ವರ್ಕ್ ಆಗದಿರ ಇದ್ದಾಗ ಏನ್ ಮಾಡ್ತಾರೆ, ನಂಬರ್ ಕೊಟ್ಟಿರ್ತಾರೆ, ಅವರು ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ವರ್ಕ್ ಸರಿ ನೀವು ನಂಬರ್ ಹೇಳಿ ಅಂತಾರೆ. ನೀವೇ ಅಪ್ಡೇಟ್ ಮಾಡ್ಬಿಡ್ತೀವಿ, ನೀವು ಮಾಡಿದ್ರೆ ಹಾಕ್ತೀರಾ, ಅಕೌಂಟಲ್ಲಿ ಇನ್ಯಾರ್ದೋ ಪಾಲಾಗುತ್ತೆ. ಸೊ ಅದ್ರ ಸ್ವಲ್ಪ ಜಾಗ್ರತೆ ವಹಿಸಿ. S M S just ನಮ್ಮ ಕಸ್ಟಮರ್ ಬಿಟ್ಟು ನಿಮ್ದು ಕಸ್ಟಮರ್ ಆಗಿ ರೀ ಕೆ ವೈ ಸಿ ಸಾಕು. ನೀವು ಒಂದು ಆ ನಂಬರ್ ನೀವು ಮೆಸೇಜ್ ಬ್ಯಾಂಕ್ ಬಂದು ರೀ ಕೆ ವೈ ಸಿ ಮಾಡೋ ಇಲ್ಲ, ಪ್ರೂಫ್ಸ್ ಕೊಡೋ ಅವಶ್ಯಕತೆ ಇಲ್ಲ. ಆವಾಗ ಬ್ಯಾಂಕ್ ಬಂದು ಆಗುತ್ತೆ, ನಿಮ್ದು ಏನೋ ಬದಲಾವಣೆಗಳಿದೆ, ಅಕೌಂಟ್ ನಂಬರ್, ಕಾಂಟ್ಯಾಕ್ಟ್ ನಂಬರ್ ನಂಬರ್ ಏನಾದ್ರು ಚೇಂಜ್ ಆಗಿದೆ, ಇಲ್ಲ ಅಡ್ರೆಸ್ ಏನಾದ್ರು ಚೇಂಜ್ ಆಗಿದ್ರೆ ಅವಾಗ ನೀವು ಬ್ಯಾಂಕ್ ಬಂದು ಅವಶ್ಯಕತೆ ಇಲ್ಲ. ಆ, ಇದನ್ನ ನೀವು ರೀ ಕೆ ವೈ ಸಿ ಇವಾಗ ಇಲ್ಲಿ ಏನಕ್ಕೆ ಮಾಡ್ತಾ ಇದೀವಿ ಅಂದ್ರೆ, ನೀವು ನಾಲ್ಕು ಜನಕ್ಕೆ ಹೇಳ್ಬೇಕು, ನೀವು ಒಂದು ನಾಲ್ಕು ಜನಕ್ಕೆ ಒಂದು ದೃಷ್ಟಿ ನಾವು ಪ್ರೋಗ್ರಾಮ್ ನ ಮಾಡ್ತೀವಿ. ಸೊ ನಾಲ್ಕು ಜನಕ್ಕೆ ಹೇಳಿ, ಇವಾಗ ಓದಿರೋ ಜನ ಇರ್ತಾರೆ, ವಿದ್ಯಾ ವಿದ್ಯಾವಂತರು ಹುಡುಗರು ಎಷ್ಟೋ ಜನ, ಸೊ ಹೇಳ್ಬೇಕು. ಸೊ ರೀ ಕೆ ವೈ ಸಿ ಆದ್ರೆ ಇನ್ನ ಇದೆ ಆಗಿ ಸ್ವಲ್ಪ ಚೇಂಜಸ್ ಏನಾಗಿದೆ ಅಂದ್ರೆ, ಒಂದು ಅಕೌಂಟ್ಗೆ ಒಂದು ಖಾತೆಗೆ ನಾಲ್ಕು ಜನ ನಾಮಿನಿ ನೀವು ಡಿಸೈಡ್ ಮಾಡ್ಬೋದು. ಇವಾಗ ನಿಮ್ಮ ಅಕೌಂಟ್ ಅಲ್ಲಿ ಒಂದು ನೂರು ರೂಪಾಯಿ ಇದೆ, ಒಂದ್ ನಾಲ್ಕು ಜನ ನಿಮ್ಮ ಮನೆ, ಇವಾಗ ನಾನೇ ಎಕ್ಸಾಂಪಲ್ ತಗೊಂಡು ನನ್ನ ಹೆಂಡತಿ, ನನ್ನ ಅಮ್ಮ, ಆಯ್ತಾ, ಅವರಿಬ್ಬರಿಗೆ ನಾಮಿನಿ ಕೊಡ್ತೀನಿ ಅಂತ ಇಟ್ಕೊಂಡು ನನ್ನ ಅಕೌಂಟ್ ಅಲ್ಲಿ ಒಂದು ರೂಪಾಯಿ ಇದೆ, ನಮ್ಮ ಅಮ್ಮನ ಹೆಸರಿಗೆ ಒಂದು ಐವತ್ತು ಪರ್ಸೆಂಟ್ ಅಂತ, ನಮ್ಮ ಅಮ್ಮ ನಾಮಿನಿ, ನಮ್ಮಮ್ಮ ಐವತ್ತು ಪರ್ಸೆಂಟ್, ನಾಮಿನಿ ನನ್ನ ಹೆಂಡತಿ ಐವತ್ತು ಪರ್ಸೆಂಟ್ ಇರ್ತೀವಿ. ಒಂದು ಏನ್ ಕಮ್ಮಿ ಆದಾಗ ಏನ್ ಮಾಡ್ತಾರೆ, ನೂರು ರೂಪಾಯಿ ಐವತ್ತು ರೂಪಾಯಿ ಒಬ್ರಿಗೆ, ಇನ್ನು ಐವತ್ತು ರೂಪಾಯಿ ಒಬ್ರಿಗೆ ಬಿಟ್ಟು ಕ್ಲೋಸ್ ಮಾಡಿ. ನಾಮಿನೇಷನ್ ಏನಕ್ಕೆ? ಇವಾಗ ಬ್ಯಾಂಕು ಖಾತೆದಾರರು ತೀರ್ಕೊಂಡ ಮೇಲೆ ಸುಲಭವಾಗಿ ಅವ್ರ ಅಕೌಂಟ್ ಅಲ್ಲಿ ಇರೋ ದುಡ್ಡನ್ನ ಅವ್ರನ್ನ ನಂಬ್ಕೊಂಡಿರೋರು ಯಾರು, ಆ ಅವರು ಇವಾಗ ಅರ್ನಿಂಗ್ ಮೆಂಬರ್ ಯಾರು ಇರ್ತಾರೆ ಅವ್ರು ತೀರ್ಕೊಂಡ್ಮೇಲೆ ಅವ್ರನ್ನ ನಂಬಿರೋರ್ಗೆ ಆ ದುಡ್ಡೇನಿದೆ ನಾವು ಅವ್ರಿಗೆ ಸರೆಂಡರ್ ಮಾಡ್ಬೇಕಾಗುತ್ತೆ. ನೀವು ಬಂದಾಗ ನಾಮಿನೇಷನ್ ಇಲ್ಲ ಅಂತ ಇಟ್ಕೊಳ್ಳೋಣ, ಅವಾಗ ನಾವೇನ್ ಮಾಡ್ತೀವಿ, ಪ್ರೊಸೀಜರ್ ಬೇರೆ ಇರುತ್ತೆ. ಆರ್ ಬಿ ಐ ಪ್ರೊಸೀಜರ್ ಪ್ರಕಾರ ನಾಮಿನೇಷನ್ ಇಲ್ಲ ಅಂದ್ರೆ ಸುಮಾರು ಡಾಕ್ಯುಮೆಂಟ್ಸ್ ಕೇಳ್ತೀವಿ. ನೀವು ಅದನ್ನ ಹೊಂಚ್ಕೊಂಡು ಬರೋಷ್ಟರಲ್ಲಿ ನಿಮ್ಗೆ ಏನ್ ಅನ್ಸುತ್ತೆ, ನನಗೆ ದುಡ್ಡೇ ಬೇಡ, ಸಮಸ್ಯೆ ಬೇಡ, ಬ್ಯಾಂಕ್ ಏನು ಈ ತೊಗೊಳಕ್ ನಾನು ಇಷ್ಟೊಂದೆಲ್ಲ ಮಾಡ್ಬೇಕಾ ಅಂತ ಅನ್ಸ್ಬಿಡುತ್ತೆ. ಸೊ ಸುಲಭವಾಗಿ ನಿಮ್ಗೆ ಆಗ್ಬೇಕು ಅಂದ್ರೆ ಜಸ್ಟ್ ಒಂದು ಡೆತ್ ಸರ್ಟಿಫಿಕೇಟು, ನಿಮ್ದು ನಾಮಿನಿ ಯಾರಿರ್ತಾರೆ ಅವ್ರದ್ದು K Y C, Aadhaar, PAN, ಆಮೇಲೆ ತೀರ್ಕೊಂಡಿರೋರ್ದು ಪಾಸ್ಬುಕ್ಕು, ಈ ಕೆಲವು ಡಾಕ್ಯುಮೆಂಟ್ಸ್ ತಂದು ಕೊಟ್ಬಿಟ್ರೆ ಸಾಕು, ನಾಮಿನಿ ಒಂದಿನದಲ್ಲಿ ನಿಮ್ಗೆ ಅಲ್ಲೇ ಸೆಟ್ಲ್ ಮಾಡ್ಬಿಡ್ತಾರೆ. ನಾಮಿನೇಷನ್ ಇಲ್ಲ ಅನ್ನೋ ಒಂದು ಏನಾಗುತ್ತೆ, ನಿಮ್ಗೆ ಸಿಕ್ಕಾಪಟ್ಟೆ ತೊಂದರೆ ಆಗುತ್ತೆ. ಆ ಡಾಕ್ಯುಮೆಂಟ್ ತೊಗೊಂಬನ್ನಿ, ಈ ಡಾಕ್ಯುಮೆಂಟ್ ತೊಗೊಂಬನ್ನಿ, ವಂಶವೃಕ್ಷ ತೊಗೊಂಬನ್ನಿ ಅಂತ ಹೇಳ್ತೀವಿ. ಆಮೇಲೆ ವಂಶವೃಕ್ಷದಲ್ಲಿ ಇರ್ತಾರೆ ಅವರೆಲ್ಲ ಬಂದು ಸೈನ್ ಹಾಕ್ಬೇಕಾಗತ್ತೆ, ಇಂಥವ್ರು ಕೊಡಿ ಅಂತ ಹೇಳ್ತಾರೆ. ಸೊ ಇದೆಲ್ಲ ನಡೆಯುತ್ತೆ. ಇದನ್ನೆಲ್ಲ ತಡೆಗಟ್ಟೋದು ತುಂಬಾ ಒಳ್ಳೇದು, ತುಂಬಾ ಮುಖ್ಯ. ನಾಮಿನೇಷನ್ ಯಾರೆಲ್ಲ ಮಾಡಿ ನಾಮಿನೇಷನ್ ಸಹ ಇನ್ನೊಂದಿದೆ ಇವಾಗ, ಏನಂದ್ರೆ ಮುಂಚೆ ಇರ್ಲಿಲ್ಲ ಇದು. ನಾಮಿನೇಷನ್ ಇವಾಗ ಕೊಡ್ತೀರಾ, ನಾಮಿನಿ ತೀರೋ ಅವಾಗ ಏನ್ ಮಾಡ್ತಾರೆ? ನಾಮಿನಿ ತೀರೋದ್ರು ಅವಾಗ ಅವರು ಖಾತೆ ಮಾಡ್ತಾರೆ, ಬದಲಾವಣೆ ಹಾಗೆ ಬಿಟ್ಬಿಡ್ತಾರೆ. ಇವಾಗ ಅದ್ರಲ್ಲೂ ಏನಂದ್ರೆ, ಇವಾಗ ಒಬ್ರು ತೀರೋದ್ರೆ ಇನ್ನೊಂದು ತಗೊಳ್ಳೋ ತರ ಇದೆ. ಸೊ ಇವ್ರು ತೀರೋದ್ರೆ ಇವ್ರು ಕೊಡ್ಬೋದು, ಇವ್ರು ತೀರೋದ್ರೆ ಇವ್ರು ಕೊಡ್ಬೋದು ಅಂತ ಅದೊಂದು ಮೂರ್ನಾಲ್ಕು ಜನದ ಏನೋ ಇದೆ, ಅದು ಮಾಡ್ಬೋದು. ಸೊ ನೀವು ಪರ್ಸೆಂಟೇಜ್ ಡಿಸೈಡ್, ಇವಾಗ ಮೂರ್ ಜನ ಮಕ್ಳು ಇದಾರೆ ಅಂದ್ರೆ ಒಬ್ಬ ವ್ಯಕ್ತಿಗೆ ಆ ಮೂರ್ ಜನಕ್ಕೆ ಮೂವತ್ಮೂರು ಪರ್ಸೆಂಟ್ ಮೂವತ್ಮೂರು ಪರ್ಸೆಂಟ್ ಮೂವತ್ಮೂರು ಪರ್ಸೆಂಟ್ ಅಂತ ಡಿಸೈಡ್ ಮಾಡ್ಬೋದು ಆ ವ್ಯಕ್ತಿ. ಸೊ ಅವ್ರ ಅಕೌಂಟಲ್ಲಿ ಒಂದು ಹತ್ತು ಲಕ್ಷ ಇದ್ರೆ ಸೆಟಲ್ಮೆಂಟ್ ಮಾಡ್ಬೇಕಾದ್ರೆ ಮೂವತ್ ಮೂವತ್ಮೂರು ಲಕ್ಷ ಮೂವತ್ಮೂರು ಸಾವಿರ ಒಬ್ರಿಗೆ, ಮೂರ್ ಲಕ್ಷ ಮೂವತ್ಮೂರು ಸಾವಿರ ಇನ್ನೊಬ್ರಿಗೆ, ಆ ಥರ ಹೋಗುತ್ತೆ. ಆಮೇಲೆ ನಾಮಿನಿ ಏನಂದ್ರೆ ಅವರು ಜಸ್ಟ್ ಕಸ್ಟೋಡಿಯನ್. ಅವರು ಇವಾಗ ಮೂರ್ ಜನ ಮಕ್ಳಿದ್ದಾರೆ, ಒಬ್ಬರನ್ನ ನಾಮಿನಿ ಮಾಡಿರ್ತಾರೆ, ಆಯ್ತಾ? ಆದ್ರೆ ಆ ದುಡ್ಡ್ ಮೇಲೆ ಮೂರ್ ಜನಕ್ಕೂ ಹಕ್ಕಿರುತ್ತೆ, ಇವ್ರೊಬ್ರೇ ಆ ತರ ಇಲ್ಲ. ನಾಮಿನಿ ಜಸ್ಟ್ ಕಸ್ಟೋಡಿಯನ್ ಅವರ ಪರವಾಗಿ ಇವರು ಅದನ್ನ ಬ್ಯಾಂಕಿಂದ ತಗೊಳ್ತಾರೆ, ಬ್ಯಾಂಕಿಂದ ಸುಳ್ಳು ತಗೊಳ್ಳೋದಕ್ಕೆ ನಾಮಿನಿ ಕೊಡ್ತಾ ಇದ್ದಾರೆ. ನೀವು ಏನಾದ್ರೂ ನಿಮ್ಗೆ ಬರ್ಬೇಕಾಗಿರೋ ಹಕ್ಕು ಇದ್ರೆ ಕೋರ್ಟ್ ಅಲ್ಲಿ ಕೇಸ್ ಹಾಕೊಂಡು ನೀವು ಆ ದುಡ್ಡು ತಗೋ, ಸೊ ಅದೊಂದಿದೆ. ಸೊ ಇವಾಗ ನಾಮಿನೇಷನ್ ಕೊಟ್ಟ ತಕ್ಷಣ ಅವರೇ ವಾರಸುದಾರರಲ್ಲ, ಕಾನೂನುಬದ್ಧ ವಾರಸುದಾರ ಯಾರಿರ್ತಾರೆ ಅವ್ರಿಗೆ ಅದ್ರ ಮೇಲೆ ಸಂಪೂರ್ಣ ಹಕ್ಕಿರುತ್ತೆ ಆ ದುಡ್ಡಿನ ಮೇಲೆ. ಅದನ್ನ ಅರ್ಥ ಮಾಡ್ಕೊಳ್ಳಿ.